SUGNANA ಚಾನಲಿನ ಆತ್ಮೀಯ ವೀಕ್ಷಕರಿಗೆಲ್ಲ ಸ್ವಾಗತ. SUGNANA ಚಾನಲಿನ ಹೊಸ ವಿಡಿಯೋಗಳನ್ನು ಇನ್ಸ್ಟೆಂಟ್ ಆಗಿ ನೋಡಲು ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ಇನ್ಸ್ಟೆಂಟ್ ವಿಡಿಯೋಗಳ ನೋಟಿಫಿಕೇಷನನ್ನು ಪಡೆಯಲು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.
ಸರ್, ನನಗೆ ನೀವೇ ಫೋನ್ ಮಾಡಿ ಹೇಳಿದ್ದು, ನಾನು ಅದಕ್ಕೆ ಬಂದೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಬಿಡೋಣ, ಅಡ್ಜಸ್ಟ್ ಮಾಡ್ತಿದಾರೆ, ಬಿಡಿ ಬಿಡಿ.
ಸರಿ ಸರ್, ಈಗ ಒಳಗಡೆ ಏನೇನು ವಿಚಾರ ಮಾತಾಡಿದ್ರಿ ತಾವು ಸಚಿವ ಸರ್? ಒಂದು ನಿಮಿಷ,
ಏನಿಲ್ಲ, ಸಿದ್ದರಾಮಯ್ಯನವ್ರನ್ನ ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಆಸೆ ಪಟ್ಟವನು ನಾನು. ಎಸ್.ಎಂ. ಕೃಷ್ಣನ ಚೀಫ್ ಮಿನಿಸ್ಟರ್ ನಮ್ಮ ಜಿಲ್ಲೆಗೆ ಮಾಡಬೇಕು ಅಂತ ಆಸೆ ಪಟ್ಟವನು ನಾನು. ಜಾರ್ಜ್ ಆಗಲಿ, ನಾನಾಗಲಿ, MB. Patil ಆಗಲಿ ಮಿನಿಸ್ಟರ್ ಆಗಬೇಕು ಅಂತ ಯಾರೂ ನಾವು ಆಸೆ ಪಟ್ಟವರಲ್ಲ.
ಅಂಬರೀಶ್ ಅವ್ರಿಗೆ ಯಾವುದೇ ಅಸಮಾಧಾನ ಇಲ್ಲ ಹಾಗಾದ್ರೆ?
ನೋ ವೇ, ಇಲ್ಲ, ಚಾನ್ಸೇ ಇಲ್ಲ, ನೋ ವೇ ಅಷ್ಟೆ.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ. ಬರೀ ಊಟಕ್ಕೆ ಸೇರಿದ್ರ ಸರ್? ಏನೇನು ಸ್ಪೆಷಲ್ ಸರ್ ಊಟದ್ದು?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ. ಒಳ್ಳೆ ಕತೆ. ಚಾಕಲ್ಲ ಹಾಕೋದು ನೀವು ಇಷ್ಟು ಯಾಕೆ ಮಾತಾಡಿಲ್ಲ?
ನೀವ್ ಏನಾದ್ರು ಮಾತಾಡಿದ್ರ ಸರ್?
ಇರ್ಬೋದು ಅಲ್ಲ, ಗೊತ್ತಿಲ್ಲದ ವಿಷಯ ನಾ ಹೆಂಗಪ್ಪ ಹೇಳಿ?
ಸರ್ ನೀವ್ ಹೆಂಗೆ ಸರ್ ಮಂಡ್ಯದಲ್ಲಿ ನೀವೇ ಡಾನ್, ಗೊತ್ತಿಲ್ಲ ಅಂತ ಹೇಳಿದ್ರೆ ಹೆಂಗೆ ಸರ್?
ಡಾನ ಇವಳು ಯಾರ? ಇವಳು
ಮಂಡ್ಯದ ಗಂಡು ಸರ್ ನೀವು, ಮಂಡ್ಯದ ಗಂಡು ನೀವು.
ಯಾರ?
ಡಾನ್ ಇನ್ the sense ಹಂಗಲ್ಲ ಸರ್.
ಇವಳು ಯಾರ? ಇವಳು ಅಣ್ಣ ಬಾಂಡಿ ಇವಳು. ಇಲ್ಲ ಅನ್ನಲ್ಲ, ಬಟ್ ನಾನೇ ನಾನೇ ಅಂತಂದ್ರೆ ಆಗಲ್ಲ. ಈಗ ಇವಳಿಗೆ ಮದುವೆ ಆಗಿದ್ದಾಳೆ, ಏನು ಮಾಡೋಕ್ಕೆ?
ಸರ್
ಇಲ್ಲಿ ಬಂದು ಮೈಕ್ ಹಿಡಿತಾಳೆ, ಹೋಗೋದು ಬಿಟ್ಟು.
ಎಲ್ಲಿಗೆ ಹೋಗ್ಲಿ ಸರ್ ನಾನು?
ನಿನ್ನ ಗಂಡನ ಜೊತೆ ಹೋಗಮ್ಮ. ನಮಗೇನಪ್ಪ ಅಂದರೆ ಎಲ್ಲರನ್ನೂ ಮಾತಾಡಿಸ್ಬಿಡ್ತಾರೆ, ನಮಗೇನು ಉಳಿದಿರೋದಿಲ್ಲ. ನನ್ನನ್ನು ಲಾಸ್ಟಲ್ಲಿ ಕರೀತಾರೆ. ನಿಮ್ಮ ದಮ್ಮ ಯಾಕಂಡ್ರಪ್ಪ ನಮ್ಮನ್ನು ಫಸ್ಟ್ ಕರೀರಿ. ಈ ಅಶೋಕ್ ಬಂದರೆ ಕೆಂಪೇಗೌಡ ಹಂಗಿದ್ದ, ವಾರ್ ಮಾಡಲಿಲ್ಲ, ಈ ಕೆರೆ ಮಾಡ್ದ, ಕೆರೆ ಮಾಡ್ದ, ತರ್ಗ ಕಬ್ಬನ್ಪೇಟೆ ಮಾಡ್ದ, ಇನ್ನೊಂದು ಮಾಡ್ದ, ಎಲ್ಲ ಹೇಳ್ಬಿಟ್ರೆ ನಮಗೇನು ಉಳಿದಿರ್ತದೆ? ನಾವು ಹೇಳ್ಬೇಕು ಈ ಕೆರೆಯಲ್ಲಿ ಅಲ್ಲಿ ತೆಗೆದ್ರೆ ನೀರು, ಇಲ್ಲಿ ಕೆರೆಯಲ್ಲಿ ಇಲ್ಲಿ ತೆಗೆದ ನೀರು, ನಾವೇನಪ್ಪ ಹೇಳೋದು ಅಂತ ಯೋಚನೆ ಮಾಡಬೇಕಾಗತ್ತೆ. ಮೊದಲು ನಮ್ಮನ್ನು ಕರೆದು ಬಿಟ್ರಪ್ಪ ನಿಮ್ಮ ದಮ್ಮಯ್ಯ, ಆಮೇಲೆ ಅವ್ನಿಗೆ ಏನಾದರೂ ಹೇಳ್ಕೊಳ್ಳಿ. ನಾವೆಲ್ಲ ಕೂತ್ಕೊಂಡು ಈ ಕೆಂಪೇಗೌಡರ ಪುಸ್ತಕ ಓದ್ಕೊಂಡು ಇಷ್ಟೆಲ್ಲ ಮಾಡ್ಕೊಂಬಂದರೆ ಇಲ್ಲಿ ನಮ್ಮನ್ನು ಕಡೆಯಲ್ಲಿ ಕರೆದ್ಬಿಟ್ಟು ಇವರೆಲ್ಲ ಮಾಡ್ಬಿಡ್ತಾ ಬಿಡ್ತಾರೆ. ಇದೊಂಥರ ಹಿಂಸೆ ನಮಗೆ. ಆದ್ದರಿಂದ ಪಾಪ ಅಶೋಕ್ ಅವರು ಹೇಳಿದ್ರು, ಒಂದು ಕಾಲದಲ್ಲಿ ಗೌಡರು ಅನ್ನೋದಕ್ಕೆ ನಾಚ್ಕೋತಿದ್ವಿ ಅಂತ. ನನ್ನ ಜೀವನದಲ್ಲಿ ಒಂದು ಉದಾಹರಣೆ ಕೊಡ್ತೀನಿ. ನಾನು ಮದುವೆ ಆಗಿರೋದು ನಿಮಗೆಲ್ಲ ಗೊತ್ತಿದೆ.
ಅವರ ತಾಯಿ ತೆಲುಗಿನವರು. ನನಗೆ ಮಗು ಹುಟ್ಟಿತು. ನಮ್ಗೆ ಆವಾಗ ಸೆಲ್ ಫೋನ್ಗಳೆಲ್ಲ ಶೂಟಿಂಗಲ್ಲಿ ಒಳಗಡೆ ಇದ್ದರೆ ನಿಮಿಷ ನಿಮಿಷಕ್ಕೂ ಬರಬೇಕು, ಫೋನ್ ಹತ್ರ ಬಂದು ಮಾತಾಡಬೇಕು ಫೋನ್ ಬೂತ್ಗೆ. ನಮ್ಮ ಅತ್ತೆಯವರು ಅಲ್ಲಿಂದ ఏమండి ఏమండి పెడతాము మీ పేరు, అయ్యో పెడతాము ఉండమ్మా, ఈ ఆ మంచి పేరు పెడతాము, ಒಳ್ಳೆ ಹೆಸರಿಡೋಣ ಇರಮ್ಮ, పెడతాం పెడతాం పెడతాము. ದಿನಕ್ಕೆ 15 ಫೋನು. ಅಯ್ಯೋ ರಾಮ, ನಾನು ಶೂಟಿಂಗ್ ಮಾಡಲ, ಈಚೆ ಬಂದು ಇವ್ರಿಗೆ ಪೇರು ಹುಡುಕ್ಲ ಏನು ಹುಡುಕ್ಲಿ ಅಂತ ಗೊತ್ತಾಗಲ್ಲ. ಯಾಕೆ ಈ ಮಾತು ಹೇಳ್ತಿದ್ರಿ ಅಂದರೆ, ಅಶೋಕ್ ಅವರು ಹೇಳಿದ್ರು ಗೌಡ ಅನ್ನೋದಕ್ಕೆ ನಾಚಿಕೆ ಅಂತ. ಹಂಗಲ್ಲ ನಾವು. ಕಡೆಗೆ ಒಂದಿನ ಏನಾಯಿತು, ಲಾಸ್ಟ್ಲಿ ఏమండి ఒక మంచి పేరు చెప్పేసండి, మంచేగౌడ అన్న పెట్టేస్తామండి. మంచేగౌడ అంటే ఏమండి తెలీదా మీకు? మంచేగౌడ అంటే ఏమంట? మంచ ಅಂದರೆ ಬೆಡ್ಡು, ಗೌಡ అంటే ಕಿಂಗ್ ಅಂದ. ಬೆಡ್ ಕಿಂಗ್ ಅಂತ పెట్టేస్తామండి. ನೋ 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 ನೋ, మీరు పెట్టుకోండి, మీరు పెట్టుకోండి.
ಇವತ್ತಿನ ಪ್ಲಾನ್ಸ್ ಬಗ್ಗೆ ಹೇಳಿ ಸರ್.
ಏನು ಹೇಳೋದು, ಯಾಕೆ ಹೇಳ್ಬೇಕು?
ಹೇಳಿ ಸರ್.
ಇವತ್ತಿನ ಪ್ಲಾನ್ ಹೆಂಗಿದೆ ಹೇಳ್ತಾರೆ ನಿಮ್ಗೆ?
ಅಲ್ಲಿ ಏನೇನ್ ಮಾಡ್ತೀರಾ ಇವತ್ತೆಲ್ಲ?
ನಮ್ಮ ಇಷ್ಟ. ಇವತ್ತು
ಕಲಾವಿದರೆಲ್ಲ ಸೇರ್ಕೊಂಡು ಇಲ್ಲೊಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಅದು ಕಲಾವಿದರ ಸಂಘದಲ್ಲಿ. ಸೊ ಅದ್ರ ಬಗ್ಗೆ ಏನ್ ಹೇಳಿ?
ಅದೇ ಏನ್ ಮಾಡ್ತಾ ಇದ್ರೆ ಗೊತ್ತಿಲ್ಲ, ಹೋಗ್ತೀನಿ 5:30 ಹೋಗ್ತೀನಿ, 1 ಅವರ್ ಅಲ್ಲಿ. ನಿಮ್ಗೆ ಯಾಕೆ ಆಮೇಲೆ ಯಾವ ಇವೆಲ್ಲ ಕಿತ್ತಾರ ಬಿಡೋದಿಲ್ಲ ಅಂತವೆ.
ಫೈನಲಿ ಸದ್ಯ ಚಿತ್ರರಂಗದ
ಯಾವ ಪಾರ್ಟಿನೂ ಇಲ್ಲ, ಕಾಂಗ್ರೆಸ್ ಪಾರ್ಟಿ.
ಸರ್, ನಮಗೆಲ್ಲ ಪಾರ್ಟಿ ಇದೆ ಸರ್.